ಚಾಲಕನ ನಿಯಂತ್ರಣ ತಪ್ಪಿದ ಮಾರುತಿ ಕಾರೊಂದು ರಸ್ತೆ ಬದಿಯಲ್ಲಿದ್ದ ವಿದ್ಯುತ್ ಕಂಬಕ್ಕೆ ಅಪ್ಪಳಿಸಿದ ಘಟನೆ ನಾಪೋಕ್ಲು ಕೈಕಾಡು ವಿರಾಜಪೇಟೆಗೆ ತೆರಳುವ ಮುಖ್ಯ ರಸ್ತೆಯ ಬೇತು ಗ್ರಾಮದ ರಸ್ತೆ ತಿರುವಿನಲ್ಲಿ ಶನಿವಾರ ಸಂಜೆ ಸಂಭವಿಸಿದೆ. ಪಾರಾಣೆ ಕಡೆಯಿಂದ ನಾಪೋಕ್ಲು ಕಡೆಗೆ ಇಬ್ಬರು ಪ್ರಯಾಣಿಸುತ್ತಿದ್ದ ಮಾರುತಿ ಸ್ವಿಫ್ಟ್ ಕಾರು ಕೈಕಾಡು ಸೇತುವೆ ಬಳಿಯ ರಸ್ತೆ ತಿರುವಿನಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ರಸ್ತೆ ಬದಿಯಲ್ಲಿ ಅಳವಡಿಸಲಾಗಿದ್ದ ವಿದ್ಯುತ್ ಕಂಬಕ್ಕೆ ಡಿಕ್ಕಿಯಾಗಿದೆ. ಅಪಘಾತದ ರಭಸಕ್ಕೆ ವಿದ್ಯುತ್ ಕಂಬಕ್ಕೆ ಹಾನಿಯಾಗಿದ್ದು ಕಾರಿನ ಮುಂಭಾಗ ಜಖಂಗೊಂಡಿದೆ. ಕಾರಿನಲ್ಲಿದ್ದ ಇಬ್ಬರು ಪ್ರಯಾಣಿಕರು ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಅಪಘಾತದಿಂದ ರಸ್ತೆಗೆ ಅಡ್ಡಲಾಗಿ ವಿದ್ಯುತ್ ತಂತಿಗಳು ಬಿದ್ದ ಪರಿಣಾಮ ಕೆಲಕಾಲ ವಾಹನ ಸಂಚಾರಕ್ಕೆ ಅಡಚಣೆ ಉಂಟಾಯಿತು. ಸ್ಥಳಕ್ಕೆ ನಾಪೋಕ್ಲು ಪೊಲೀಸರು ಹಾಗೂ ಚೆಸ್ಕಾಂ ಸಿಬ್ಬಂದಿಗಳು ಭೇಟಿ ನೀಡಿ ವಾಹನಗಳ ಸುಗಮ ಸಂಚಾರಕ್ಕೆ ವ್ಯವಸ್ಥೆ ಕಲ್ಪಿಸಿದರು. ನಾಪೋಕ್ಲುವಿನಿಂದ ಕೈಕಾಡು ಮಾರ್ಗವಾಗಿ ವಿರಾಜಪೇಟೆಗೆ ತೆರಳುವ ಮುಖ್ಯ ರಸ್ತೆ ಇದಾಗಿದ್ದು, ಪ್ರತಿನಿತ್ಯ ನೂರಾರು ವಾಹನಗಳು ಸಂಚರಿಸುತ್ತವೆ. ಈ ರಸ್ತೆಯ ನೂರ ಐವತ್ತು ಮೀಟರ್ ವ್ಯಾಪ್ತಿಯ ರಸ್ತೆ ಬದಿಯಲ್ಲೇ ಸುಮಾರು ಇಪ್ಪತ್ತು ವಿದ್ಯುತ್ ಕಂಬಗಳನ್ನು ಅಳವಡಿಸಿದ್ದಾರೆ. ಕಳೆದ ಕೆಲವು ತಿಂಗಳುಗಳಿಂದ ರಸ್ತೆ ಬದಿಯ ವಿದ್ಯುತ್ ಕಂಬಕ್ಕೆ ನಿರಂತರವಾಗಿ ವಾಹನಗಳು ಡಿಕ್ಕಿಯಾಗಿ ಅನಾಹುತಗಳು ಸಂಭವಿಸುವಂತಾಗಿದೆ. ಸಂಬಂಧಪಟ್ಟ ಚೆಸ್ಕಾಂ ಇಲಾಖೆಯವರು ರಸ್ತೆ ಬದಿಯಲ್ಲಿ ಅಳವಡಿಸಿರುವ ವಿದ್ಯುತ್ ಕಂಬಗಳನ್ನು ಶೀಘ್ರದಲ್ಲಿ ತೆರವುಗೊಳಿಸಿ ಸಾರ್ವಜನಿಕ ವಾಹನಗಳ ಸುಗಮ ಸಂಚಾರಕ್ಕೆ ವ್ಯವಸ್ಥೆ ಕಲ್ಪಿಸಿ ಮುಂದೆ ಅಪಘಾತ ಸಂಭವಿಸದಂತೆ ಕ್ರಮ ಕೈಗೊಳ್ಳಬೇಕೆಂದು ಪಾರಾಣೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪಾಡಿಯಂಡ ಕಟ್ಟಿ ಕುಶಾಲಪ್ಪ, ನಾಪೋಕ್ಲು ಗ್ರಾಮ ಪಂಚಾಯಿತಿ ಸದಸ್ಯ ಕಾಳೆಯಂಡ ಸಭಾ ತಿಮ್ಮಯ್ಯ, ಪಾರಾಣೆ ಪಂಚಾಯಿತಿ ಮಾಜಿ ಸದಸ್ಯ ನಾಯಕಂಡ ಮುತ್ತಪ್ಪ ಹಾಗೂ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ಸಾಕು ಸರ್, ಅದೇ ಕಂಬಕ್ಕೆ.
ಇವಾಗ ಈ ಲೆವೆನ್ ಕೆ ವಿ ಇದು ಬಂತಲ್ಲ, ಆವಾಗ ಕಂಬ
ಸರ್, ಈ ಕಂಬನೇ ಬೇಡ, ಅಲ್ಲಿ
ಲೆವೆನ್ ಕೆ
ಲೆವೆನ್ ಕೆ ವಿ ಇದು ಲೆವೆನ್ ಕೆ ವಿ.
eleven K அஞ்சு, ஆறு, ஏழு, எட்டு, ஒன்பது, பத்து. பத்து ಇಲ್ಲಿಂದ ಇನ್ನೂರು ಮೀಟ್ರಿಗೆ ಅದು ಹೇಳಕ್ಕಾಗೋದಿಲ್ಲ. ಇಂಜಿನಿಯರ್ ಆದ್ರೆ ಮತ್ತೆ ಒಂದಕ್ಕೆ ಎರಡು ಟಾಟಾ ಸರ್, ಹ್ಞೂ ಅಪ್ಪ ಇರ್ತೇ ಪ್ರಾಬ್ಲಮ್ ಕಂಪನಿ ಒಪ್ಪದೇ ಇಲ್ಲ.
ಶೃಂಗೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಕುಶಾಲಪ್ಪ ಅಂತ. ಆ, ಇದು ಇವಾಗ ಹಲವಾರು ಆ, ಒಂದು ಆರು ತಿಂಗಳಿಂದ ಒಂದು ಹಲವಾರು ಆಕ್ಸಿಡೆಂಟ್ ಆಗಿರುವಂಥ ಒಂದು ಜಾಗ ಇದು. ಇದು ಜಾಗ ಎಲ್ಲಿ ಬರುತ್ತೆ ಅಂದರೆ ನಾಪೋಕ್ಲು ಮುಖ್ಯ ರಸ್ತೆ, ಆ, ಬೇತು ಮುಖ ಮಂಡಿರ ಸೋಮಣ್ಣನವರ ಮನೆಯಿಂದ ಒಂದು ನೂರೈವತ್ತು ಮೀಟ್ರ್ ಮೀಟ್ರ್ ಒಳಗಡೆ ಕಮ್ಮಿ ಅಂದರೆ ಒಂದು ಇಪ್ಪತ್ತು ಕಂಬಗಳನ್ನು ಹಾಕಿದ್ದಾರೆ. ಹ್ಮ್. ಇದನ್ನು ಸಂಬಂಧಪಟ್ಟಂಥ ಚೆಸ್ಕಾಂ ಇಲಾಖೆಯವರು ಆ, ಮ್, ತುರ್ತಾಗಿ ಅದನ್ನು ತೆರವು ತೆರವುಗೊಳಿಸಬೇಕಾಗಿ ನಾನು ಕೇಳ್ಕೊಳ್ತೇನೆ. ಜೊತೆಗೆ ಇಲ್ಲಿ ಇವಾಗ ನಾವು ನೋಡ್ದಂಗೆ ಒಂದು ಆರು ತಿಂಗಳಿಂದ ಆ, ಒಂದು ನಾಲ್ಕು ಐದು ಆಕ್ಸಿಡೆಂಟ್ ಆಯಿತು. ಕಂಬ ಮೂರು ನಾಲ್ಕು ಸರಿ ಆಯಿತು, ಇವಾಗ ನಾಲ್ಕೈದು ಸರಿ ಆಯಿತು ಕಂಬನ ಹೊಸ ಹೊಸ ಕಂಬ ಹಾಕೋದು. ಇದು ಪಬ್ಲಿಕ್ಕಿಗೆ ತುಂಬಾ ನ್ಯೂಸೆನ್ಸ್ ಆಗ್ತಾಯಿದೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂಥ ಇಲಾಖೆ ಆ, ಆದಷ್ಟು ಬೇಗ ಆ, ಅದನ್ನು ತೆರವುಗೊಳಿಸಿ ಆ, ಸಾರ್ವಜನಿಕರಿಗೆ ಆ, ಹೋಗ್ಲಿಕ್ಕೆ ಬರಲಿಕ್ಕೆ ಯಾವುದೇ ತೊ- ಅನುವು ಮಾಡಿಕೊಡ್ಬೇಕಂತ ಕೇಳ್ಕೊಳ್ತೇನೆ.